ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಮಾಸ ಭವಿಷ್ಯ ಪರೀಕ್ಷಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಇನ್ನು ಈ ಒಂದು ಬರುತ್ತಿರುವಂತಹ ಮಾರ್ಚ್ ಮಾಸದಲ್ಲಿ ಮಹಾಶಿವರಾತ್ರಿ ಉಂಟಾಗಲಿದೆ. ಹಾಗಾಗಿ ಈ ಒಂದು ಶಿವರಾತ್ರಿಯಲ್ಲಿ ಶಿವನ ಒಂದು ನಾಮಸ್ಮರಣೆಯಿಂದ ನಾವು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಾಗಿ ಈ ಒಂದು ಪ್ರತಿಯೊಬ್ಬರು ಸಹ ತಮ್ಮಲ್ಲೇ ತಮ್ಮ ತಮ್ಮದೇ ಆದಂತಹ ಒಂದು ರೀತಿ ವಿಧಾನಗಳಲ್ಲಿ ಪೂಜಾ ಪುನಸ್ಕಾರಗಳನ್ನು ಮಾಡುತ್ತಾ ಶಿವನಿಗೆ ತಮ್ಮ ಒಂದು ಪ್ರೇರಣ, ತಮ್ಮ ನೈವೇದ್ಯವನ್ನು ಅರ್ಪಣೆ ಮಾಡಿಕೊಳ್ಳುತ್ತಾ ತಮ್ಮ ಒಂದು ಸಮಸ್ಯೆನ ಪರಿಹಾರ ಮಾಡುವ ಒಂದು ಆ ಶಿವನಲ್ಲಿ ಬೇಡಿಕೊಳ್ತಾರೆ. ವಿಶ ವಿಶೇಷವಾಗಿ ಆಚರಣೆ ಅಂದ್ರೆ ಈ ಒಂದು ಉಪವಾಸ, ವ್ರತ ಆಚರಣೆ, ಜಾಗರಣೆ ಎಲ್ಲವೂ ಕೂಡ ಮಾಡ್ತಾರೆ. ಖಂಡಿತ ನೋಡುವ ಹಾಗಿರ್ತದೆ ಅವರ ಒಂದು ಆ ಪೂಜಾ ಪುನಸ್ಕಾರಗಳು. ಶಿವಾಲಯಗಳಲ್ಲಿ ಆ ಒಂದು ದೇವರ ಅಲಂಕಾರ, ಅಭಿಷೇಕ, ರುದ್ರಾಭಿಷೇಕ, ಎಳ್ನೀರ ಅಭಿಷೇಕ ಈ ರೀತಿ ಎಲ್ಲ ನಡೀತಾ ಇದೆ. ಖಂಡಿತ ಅದ್ಭುತವಾದಂತಹ ಏನು ಅದೃಷ್ಟವಾದಂತಹ ಹಾಗೂ ಅದ್ಭುತವಾದಂತಹ ಮಹಾ ಶಕ್ತಿಶಾಲಿ ಈ ಒಂದು ಮಹಾಶಿವರಾತ್ರಿ ಈ ಒಂದು ಮಾರ್ಚ್ ಎಂಟರಂದು ಜರುಗಲಿದೆ. ಹಾಗಾಗಿ ಈ ಒಂದು ಶಿವರಾತ್ರಿಯ ಪ್ರಯುಕ್ತ ಈ ಒಂದು ನಮ್ಮ ಒಂದು ಮಾಸ ಭವಿಷ್ಯದಲ್ಲಿ ಯಾವ ರೀತಿಯಾದಂತಹ ನಮಗೆ ಬದಲಾವಣೆ ಆಗಲಿದೆ ಎಂಬುದನ್ನು ನೋಡೋಣ. ನಮ್ಮ ಒಂದು ಮಾಸ ಭವಿಷ್ಯದಲ್ಲಿ ನಮ್ಮದೇ ಆಗಿರುವಂತಹ ರಾಶಿ ತುಲಾ ರಾಶಿ ಯಾವ ರೀತಿಯಾಗಿದೆ ಎಂಬುದನ್ನು ನೋಡೋಣ. ಈ ರಾಶಿಯವರಿಗೆ ಈ ಒಂದು ಮಾಸವು ಅನುಕೂಲಕರವಾಗಿರುತ್ತದೆ. ಹಾಗೆ ಜೀವನದಲ್ಲಿ ಮುಂದುವರಿಯಲು ಅವಕಾಶವನ್ನು ಕೂಡ ಪಡೆಯುತ್ತೀರಾ. ಇದರಿಂದ ಯಶಸ್ಸನ್ನು ಕೂಡ ನಿಮ್ಮದಾಗಲಿದೆ ಅಂತೇಳಿ ತಿಳಿಸಲಾಗಿದೆ. ಇನ್ನು ಶುಕ್ರ ಮತ್ತು ಮಂಗಳ ಗ್ರಹಗಳು ಹತ್ತನೇ ಮನೆಯನ್ನು ನೋಡುವುದರಿಂದ ಮಾಸದ ಆರಂಭದಲ್ಲಿ ರಾಹು ಆರನೇ ಮನೆಯಲ್ಲಿ ಮಾಸ ಪೂರ್ತಿ ಇರ್ತಾರೆ ಅಂತ ಹೇಳ್ಬಹುದು. ಇನ್ನು ಉದ್ಯೋಗಿಗಳಿಗೆ ಉತ್ತಮವಾದಂತಹ ಫಲಿತಾಂಶವನ್ನು ಕೂಡ ನೀಡಲಿದೆ. ಹಾಗೆ ಉದ್ಯಮಿಗಳಿಗೆ ನೋಡುವುದಾದರೆ ದೇವಗುರುಗಳು ಏಳನೇ ಮನೆಯಲ್ಲಿ ಮಾಸ ಪೂರ್ತಿ ಇರುತ್ತಾರೆ. ಇದರಿಂದ ಮೊದಲ ಮೂರು ಮತ್ತು ಏಳನೇ ಮನೆಯನ್ನು ನೋಡುವುದರ ಮೂಲಕ ಈ ರಾಶಿಯವರ ವ್ಯವಹಾರವು ವಿಸ್ತರಿಸುತ್ತದೆ. ಹಾಗೆ ಹೊಸ ವ್ಯವಹಾರವನ್ನು ಪ್ರಾರಂಭಿಸುವ ಮತ್ತು ಅದಕ್ಕೆ ಯಶಸ್ಸು ಕೂಡ ದೊರಕಲಿದೆ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ. ಹಾಗೆ ನಾಲ್ಕನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ ಮತ್ತು ಐದನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧದ ಪ್ರಭಾವವು ನಿಮ್ಮ ಒಂದು ಬುದ್ಧಿವಂತಿಕೆಯ ಬೆಳವಣಿಗೆಯನ್ನು ಕೂಡ ನಿರ್ಧರಿಸುತ್ತದೆ. ಇನ್ನು ಕುಟುಂಬ ಜೀವನ ಕೂಡ ಉತ್ತಮವಾಗಿರುತ್ತದೆ. ಹಾಗೆ ಪ್ರೇಮಿಗಳಿಗೆ ನೋಡುವುದಾದರೆ ಮಾಸದ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿರುತ್ತದೆ. ಇನ್ನು ದೇವಗುರು ಗುರುವು ಇಡೀ ತಿಂಗಳು ಏಳನೇ ಮನೆಯಲ್ಲಿ ಇರುವುದರ ಮೂಲಕ ಈ ರಾಶಿಯವರಿಗೆ ಸಂಪತ್ತು, ಸುಖ, ಸಂತೋಷವನ್ನು ಕೂಡ ನೀಡಲಿದ್ದಾನೆ ಅಂತ ತಿಳಿಸಲಾಗಿದೆ. ಹಾಗೆ ಆರ್ಥಿಕ ಪರಿಸ್ಥಿತಿ ನೋಡುವುದಾದರೆ ಮಾಸದ ಪ್ರಾರಂಭವು ಅನುಕೂಲಕರವಾಗಿರುತ್ತದೆ. ಈ ರಾಶಿಯವರಿಗೆ ವಿವಿಧ ವಿಧಾನಗಳ ಮೂಲಕ ಹಣದ ಗಳಿಕೆಗೆ ಕಾರಣವಾಗ್ತದೆ. ಇನ್ನು ಆರೋಗ್ಯದ ಬಗ್ಗೆ ನೋಡುವುದಾದರೆ ಈ ರಾಶಿಯವರಿಗೆ ನಾಲ್ಕನೇ ಮತ್ತು ಐದನೇ ಮತ್ತು ಆರನೇ ಮನೆಗಳ ಮೇಲೆ ಗ್ರಹಗಳ ವಿಶೇಷ ಪರಿಣಾಮವು ಅಜೀರ್ಣತೆ, ಆಮ್ಲೀಯತೆ ಮತ್ತು ಗ್ಯಾಸ್ ತೊಂದರೆ ಉಂಟು ಮಾಡಬಹುದಾಗಿದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಹಾಗೆ ನಿಮ್ಮ ಆಹಾರದ ಸೇವನೆಯ ಬಗ್ಗೆ ಕೂಡ ನಿಗಾ ವಹಿಸಿಕೊಳ್ಬೇಕಾಗ್ತದೆ ಅಂತ ಹೇಳಬಹುದಾಗಿದೆ. ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಇದ್ದಿರ್ತದೆ, ಇಲ್ಲ ಅನ್ನೋದಿಲ್ಲ. ಹಾಗೆ ಅದಕ್ಕೆ ತಕ್ಕ ಹಾಗೆ ಚಿಕ್ಕ ಚಿಕ್ಕ ಪರಿಹಾರ ಕೂಡ ತಿಳಿಸ್ತೇನೆ. ಇನ್ನು ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಚಿಕ್ಕ ಚಿಕ್ಕ ಪರಿಹಾರ ಅಂತಂದ್ರೆ, ಅವರು ಶುಕ್ರವಾರದ ದಿನದಂದು ಚಿಕ್ಕ ಚಿಕ್ಕ ಆಮ್, ಪುಟ್ಟ ಹೆಣ್ಣು ಮಕ್ಕಳಿಗೆ ಬಾಲಕನ್ಯೆಯರ ಪಾದಗಳನ್ನ ಪೂಜಿಸುವುದರ ಮೂಲಕ ಅವರ ಒಂದು ಆಶೀರ್ವಾದವನ್ನು ಪಡೆದರೆ ಖಂಡಿತ ತುಂಬಾ ಒಳ್ಳೆಯದು. ಅದಕ್ಕೆ ವಿಶೇಷವಾದಂತಹ ಒಂದು ನಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಗಳು ಏನೇ ಇದ್ರೂ ಕೂಡ ಆ ಒಂದು ಸಮಸ್ಯೆ ಈ ರೀತಿಯಾಗಿ ನಾವು ಆ ಒಂದು ಬಾಲಕನ್ಯೆಯರ ಪಾದ ಪೂಜೆಗಳಿಂದ ಅವರ ಒಂದು ಆಶೀರ್ವಾದದಿಂದ ನಾವು ನಮಗೆ ಅದು ಪರಿಹಾರ ಆಗ್ತದೆ ಅಂತ ಹೇಳ್ಬೋದಾಗಿದೆ. ಖಂಡಿತ ವೀಕ್ಷಕರೇ, ಇದಕ್ಕೆ ಹೆಚ್ಚು ಮಹತ್ವವನ್ನು ಕೂಡ ಕೊಡ್ತಾರೆ ಕೆಲವೊಂದು ಪ್ರಾಂತ್ಯಗಳಲ್ಲಿ, ಕೆಲವೊಂದು ಮಾಸದಲ್ಲಿ. ಇದಕ್ಕೆ ಇದೇ ರೀತಿಯಾಗಿ ನಿಮಗೆ ಆದಷ್ಟು ಹೇಳಬೇಕಂದ್ರೆ ಈ ಒಂದು ದಸರಾ ಹಬ್ಬದಲ್ಲಿ ಈ ರೀತಿಯಾಗಿ ನವದುರ್ಗೆ ಮಾತೆ ಅಂತ ಹೇಳಿ ಬಾಲ ಹೆಣ್ಣು ಮಕ್ಕಳಿಗೆ ಚಿಕ್ಕ ಚಿಕ್ಕ ಕನ್ಯೆಯರ ಪಾದ ಪೂಜೆ ಮಾಡ್ತಾರೆ. ಹಾಗಾಗಿ ಈ ಒಂದು ರಾಶಿಯವರು ಈ ಒಂದು ಮಾಸದಲ್ಲಿ ಈ ರೀತಿಯಾಗಿ ಅವ್ರು ಮಾಡಿದ್ದಾದ್ರೆ ಖಂಡಿತ ಅವರಿಗೆ ಒಳ್ಳೇದಾಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.